ಎಸ್ ಸರ್, ಇನ್ನು ಒಂದು ಕಳ್ಕೊಂಡಾಗ ಅದು ಯಾರು ಕಳ್ಕೊಂತಾರೋ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಆ ಒಂದು ಫೀಲಿಂಗ್. ಯಾಕಂದ್ರೆ ನಾನು ತಾಯಿನ ಕಳ್ಕೊಂಡಿದ್ದೀನಿ, I know feeling. ಆ ಒಂದು ಬಾಂಡಿಂಗ್ನ, ಒಂದು ತಾಯಿನ ರೀಪ್ಲೇಸ್ ಮಾಡೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಸೊ ಒಂದು ತಾಯಿ ಇದ್ರೆ ಓ ನಮ್ಮನ್ನು ಮದುವೆ ಮಾಡ್ತಾರೆ, ಓ ನಮ್ಗೆ ಇನ್ನೇನೋ ಮಾಡ್ತಾರೆ, ಅಥವಾ ನಾನೇನೋ ಒಂದು ಕೆಟ್ಟ ದಾರಿಲಿ ಹೋಗ್ತಿದ್ರೆ ಇಲ್ಲ ಇಲ್ಲಿ ಬನ್ನಿ ಸರಿ ಮಾಡ್ತಾರೆ ಅನ್ನೋ ಒಂದಿರುತ್ತೆ, ಅದನ್ನ ರೀಪ್ಲೇಸ್ ಮಾಡೋಕ್ಕಾಗಲ್ಲ ಸರ್. ನಿಮ್ಮ ಫೀಲಿಂಗ್ ಈಗ ಹೇಗಿದೆ ಸರ್?
ಹಾಗೆ ಇದೆ, ಏನು ಮಾಡೋಕ್ಕಾಗತ್ತೆ ನಮ್ಮ, it's very difficult. Cope up ಆಗೋದು ಸ್ವಲ್ಪ ಕಷ್ಟನೇ. ಮನೆ ತುಂಬ ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದ್ರೆ ಸ್ವಲ್ಪ ಕಾಲ ತುಂಬ ಕಮ್ಮಿ ಕಳೀತಾ ಇದ್ದೀನಿ ಮನೆ ಹತ್ರ. ಸೊ ಕಷ್ಟ ಆಗುತ್ತೆ ಅಲ್ಲಿ ಸ್ವಲ್ಪ.
ನೆನಪುಗಳು ಕಾಡುತ್ತಲ್ಲ ಸರ್?
ಎಲ್ಲ ಒಳ್ಳೆ ನೆನಪೇ ಇದೆ ಅದೊಂದು ಇದೆ ಖುಷಿ ಅನ್ನೋದು. ನಮ್ಮ ತಾಯಿನ ನೆನೆಸ್ಕೊಂಡಾಗ ಬರೀ ಇರೋದೇ ಒಳ್ಳೆ ನೆನಪುಗಳೇ. ಅವ್ರು ಯಾವಾಗಲೂ ನಗ್ತಾ ಇರೋರು, ತುಂಬ ಪ್ರೀತಿ ಮಾಡೋರು, ಎಲ್ಲರಿಗೂ ಊಟ ಹಾಕೋರು, ಮಾತಾಡ್ಸೋರು, ಕೂತ್ಕೊಂಡು ಬರೀ ಆ ನೆನಪುಗಳೇ ಬರ್ತಾವಲ್ಲಿ. ಆ್ಯಂಡ್ ಯಾವಾಗ ಮನೆಯಿಂದ ಹೊರಡ್ಬೇಕಾದ್ರೆ ಅವರು ಆಶೀರ್ವಾದ ತೊಗೊಂಡೆ, ನಮ್ಮ ಅಪ್ಪ ಮುಂದೆ ಯಾವತ್ತೂ ಹೊರಗಡೆ ಹೋಗೇ ಇಲ್ಲ. ಸೊ ಅದೊಂದಿದೆ ನನ್ನ ಪ್ರೇಯರ್ಸ್ ದಿನ ಬೆಳಗ್ಗೆ ಆದರೆ ರಾತ್ರಿ ಆದರೆ ಪ್ರೇಯರ್ಲಿ ಫಸ್ಟ್ ಲೈನ್ ಇದ್ದಿದ್ದೆ ಅಪ್ಪ ಅಮ್ಮನ ಬಗ್ಗೆ. ಇವತ್ತಿಗೂ ಮಿಸ್ ಹೊಡೆದು ಅಪ್ಪ ಅಮ್ಮ ಅಂತಾನೆ ತೊಗೊತೀನಿ. ಆಮೇಲೆ ಕಟ್ ಮಾಡಿಬಿಟ್ಟು ಅಪ್ಪನ ಬಗ್ಗೆ ಪ್ರೇ ಮಾಡೋದು, ಅಮ್ಮಂಗೆ ಸಪ್ರೇಟಾಗಿ ಪ್ರೇ ಮಾಡೋದು, ಹಂಗಾಗತ್ತೆ ಸಮ್ಟೈಮ್. ಇನ್ನು ಮರ್ತೋಗ್ಬಿಡ್ತೀನಿ. ಸಡನ್ನಾಗಿ ಪ್ರೇಯರಲ್ಲಿ ಇಬ್ಬರನ್ನು ಸೇರಿಸೇ ಮಾಡ್ತಾ ಇರ್ತೀನಿ ಇವತ್ತಿಗೂ ನಾನು.
ಅದೇ ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ಸರ್, ಯಾರೇ ಇಬ್ಬರಲ್ಲಿ ನಾವು ಒಂದ್ ಕಡೆ ಟಿವಿಲೋ ಅಥವಾ ಒಂದು ಈವನ್ ಹಂಗಾದ್ರು ನಾನು ಫಸ್ಟ್ ಬಂದಾಗ ನನ್ನ ಮಗಳು ಟಿವಿಲಿ ಬರ್ತಿದ್ದಾಳೆ, ನನ್ನ ಮಗಳು ಆ ಚಾನಲ್ ಕೆಲಸ ಮಾಡ್ತಾರೆ, ಒಂದು ಕನಸಿತ್ತು, ಆ ಒಂದು ಇದಾಯ್ತು. ಸೊ ನಿಮ್ಮ ಅಮ್ಮ ಸಿನಿಮಾ ನೋಡಿದಾಗ ನನ್ನ ಮಗ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಸಿನಿಮಾ ಪ್ರತಿ ಸಿನಿಮಾನು. ಸೊ ಮ್ಯಾಕ್ಸ್ ಯಾವ ಥರ ಅವರು ನೋಡಿದ್ರ ಒಂದೊಂದು ಚಿಕ್ಕ ಚಿಕ್ಕ ಗ್ಲಿಮ್ಸು
ಚಿಕ್ಕ ಚಿಕ್ಕದಕ್ಕೆಲ್ಲ ತೋರಿಸಿದ ನೆನಪಿದೆ ನನಗೆ. ಕೇಳ್ತಾ ಇರ್ತಾಯಿದ್ರು, ಯಾವಾಗ ತೋರಿಸ್ತೆ ಯಾವಾಗ ತೋರಿಸ್ತೆ ಅಂತ. ತೋರ್ಸೋಕ್ಕಾಗಲಿಲ್ಲ ಅಷ್ಟೆ.
ಬೇರೆ ಸಿನಿಮಾ ನೋಡಿದಾಗೆಲ್ಲ ಏನು ಹೇಳ್ತಿದ್ರು ಸರ್ ಅವರು?
ಅಯ್ಯೋ, ಅವ್ರ ಹತ್ರ ಇದ್ದಿದ್ದೇ ಬರೀ ಹೊಗಳಿಕೆ ಅಷ್ಟೇ. ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನನಗೆ ಪಿಕ್ಚರ್ ತುಂಬ ಚೆನ್ನಾಗಿಲ್ಲ ಅಂದರೂ ಏನಾರು ಒಂದು ನನ್ನ ಬಗ್ಗೆ ಹೊಗಳಿರೋರು, ನೀನು ಚೆನ್ನಾಗಿ ಮಾಡಿ, ನೀನು ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಅವ್ರು ಯಾವತ್ತೂ ಒಂದು ಸಿನಿಮಾ ಬಗ್ಗೆ ಯಾವತ್ತೂ ಕಮೆಂಟ್ ಮಾಡೇ ಇಲ್ಲ.
ಓಕೆ, ಅಂದರೆ ಹೆತ್ತ ಹಾಂ ಹ್ಞೂ
ಬಟ್ ಒಳ್ಳೊಳ್ಳೇದು ಮಾಡಿದಾಗ ಅಂತೂ ತುಂಬ ಖುಷಿ ಪಟ್ಟಿದ್ದಾರೆ. ತುಂಬ ಅವ್ರಿಗೆ ಆಟೋಗ್ರಾಫು, ಮುಸ್ಸಂಜೆ ಮಾತು, ಫೈಟ್ಸ್, ಅವ್ರಿಗೆ ಎಲ್ಲದಕ್ಕಿಂತ ನಂದು ಆಟೋಗ್ರಾಫ್ ಅಂತವೆಲ್ಲ ಇಷ್ಟ ಆದರೂ ಕೂಡ ನಂದು ಕಮರ್ಷಿಯಲ್ ಫಿಲ್ಮ್ ತುಂಬ ಇಷ್ಟ ಆಗೋದು ಅವ್ರಿಗೆ.
ಫೈಟ್.
ಅಂದರೆ ಫೈಟ್ ಅಲ್ಲ, ಒಂದು ಎಂಟ್ರಿ ಬಂತು, ಹೀರೋ ಇಂಟ್ರೊಡಕ್ಷನ್ ಇದೆಯಲ್ಲ, ಬಿಲ್ಡಪ್ ಕೊಟ್ಟು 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 ಮ್ಯೂಸಿಕ್ ಕೊಟ್ಟೆಲ್ಲ ಬಂದು ಭಾಳ ಖುಷಿ ಪಡೋರಮ್ಮ.
ಹಾಂ ಹ್ಞೂ ಹೌದು. ಹಾಂ, ಒಂದು ಫಸ್ಟಿಗೆ ಒಂದು ಕಾಲ್, ಸೆಕೆಂಡ್ ಕಾಲ್, ಎಂಟ್ರಿ.
ಅದೆಲ್ಲ ತುಂಬ ಇಷ್ಟಪಡೋರು, ಅದೆಲ್ಲ ತುಂಬ ಇಷ್ಟಪಡೋರು.
ಹಾಂ, ಅವ್ರಿಗೆ ಫೇವ್ರೆಟ್ ಮೂವಿ ಯಾವ್ದು ಸರ್ ಹೇಳ್ತಾ ಇರ್ತಾರೆ ಸರ್?
ಅವ್ರಿಗೆ ಮುಕುಂದ ಮುರಾರಿ ತುಂಬ ಇಷ್ಟ. ಆಮೇಲೆ ಆಟೋಗ್ರಾಫ್, ಹುಚ್ಚ.
ಸಾಂಗ್ ಎಲ್ಲ ಏನಾದರೂ ಹೇಳ್ತಾರೆ ಸರ್ ಈ ಸಾಂಗ್ ಎಷ್ಟೇ?
ಏನಾಗಲಿ ಮುಂದೆ ಸಾಗುನಿ ಭಾಳ ಫೇವ್ರೆಟ್ ಅವ್ರಿಗೆ.
ಓಕೆ.
ಅವ್ರದ್ದು ತುಂಬ ತುಂಬ ವರ್ಷ ಅವ್ರದ್ದು ಹಲೋಟಿ ಅದೇ ಇದ್ದಿದ್ದು.
ಹ್ಞೂ. ಮೊಬೈಲ್ದು?
ಹೌದು.
ಓಕೆ.
ಏನಾಗಲಿ ಮುಂದೆ ಸಾಗು.
ಹ್ಞೂ. ಏನಂತ ನಂಬರ್ ಸೇವ್ ಮಾಡ್ಕೊಂಡಿದ್ರು ಸರ್ ಫೋನಲ್ಲಿ?
ಅಮ್ಮ.
ಅಲ್ಲ, ಅವರು.
ಗೊತ್ತಿಲ್ಲ.
ಅಂದರೆ ಒಂದು ಫೇವ್ರೇಟ್ ಅಂತ ಇರುತ್ತಲ್ಲ ಸರ್, ಹಾಗೆ.
ಅವ್ರು ಯಾವುದು ಕಂದ ಕಂದ ಅನ್ನೋರು ನನಗೆ.
ಹಾಂ.
ಸೊ ಮೇನ್ ಅದೇ ಇರುತ್ತೆ.
ಓಕೆ, ಎಸ್ ಸರ್, ಆ ನೆನಪುಗಳು ಮತ್ತೆ ಅಂದರೆ ಆ ನೆನಪುಗಳಿಗೆ ಜಾರಿದ್ರೆ ಇನ್ನೊಂದಷ್ಟು ನಾವು ಹೋಗ್ತೀವಿ ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಲೈಫಲ್ಲ ಸರ್, ಮೂವ್ ಆನ್ ಆಗಲೇಬೇಕು.